ಕಾಂಟ್ರವರ್ಸಿ ಮಾಡ್ತಿದ್ದವ್ರಿಗೆ ಕೌಂಟ್ರ್ ಕೊಡೋ ಜೈಮಾನ ನಮ್ದೆಲ್ಲ. ಕಾಂಟ್ರವರ್ಸಿ ಮಾಡೋರ್ನ ಹಿಂಗಂತ ತಳ್ಬಿಟ್ಟು ಕಾಲರ್ ಎತ್ಕೊಂಡು ಓಡಾಡೋ ಜೈಮಾನ ನಮ್ದು. ಕೆಲವರೆಲ್ಲ ಸಲಾರ್ಗೂ ಮತ್ತೆ Kaateraಗೂ ಎಲ್ಲ ಕಂಪೇರ್ ಮಾಡ್ತಿರೋ ತೆಲುಗು ಆಡಿಯನ್ಸು ಕೈಲಾಗ್ದಿರೋ ನನ್ನ ಮಕ್ಳು ಅಷ್ಟೊಂದು ಮಾತಾಡ್ಬೇಕಾದ್ರೆ ಬಾಯಿ ಬಂದಿದ್ದು ಮಾತಾಡ್ಕೊಂಡ್ ಬಂದಿರೋದನ್ನೆಲ್ಲ ಸಹಿಸ್ಕೊಂಡು ಚಾಲೆಂಜ್ ಹಾಕೊಂಡು ಫೇಸ್ ಮಾಡ್ಕೊಂಡ್ ಬಂದಿರೋ ಚಾಲೆಂಜಿಂಗ್ ಸ್ಟಾರ್ ಫ್ಯಾನ್ಸಿಗೆ ನಮ್ಗೆ ಇನ್ನೆಷ್ಟು ಇರ್ಬೇಡ sir. End of the day ನೀವು ಮೂವಿ ಹೆಂಗಿತ್ತು ಅಂತ ಕೇಳಿದ್ರೆ ಮಾತಾಡೋರ್ಗೆಲ್ಲ ಆಯಿತಾ ಮುಟ್ ನೋಡ್ಕೊಳಂಗೆ ಮೆಟ್ನಲ್ಲಿ ಹೊಡೆದಂಗಿತ್ತು. ಪ್ರತಿ ಸತಿ ಒಂದು ಮಾಸ್ ಸಿನಿಮಾ ಅಂತ ಬಂದಾಗ ರಕ್ತ ಹರ್ಸೋದು ಮಾತ್ರ ನೋಡ್ತೀವಿ. ಈ ಸಿನಿಮಾದಲ್ಲಿ ರಕ್ತ ಏಂತ ಕರೆಸ್ತಾರೆ ಅನ್ನೋದು ನೋಡ್ತೀರಾ ಸರ್. Kaatera ಫುಲ್ ರಾ ಆಗಿದೆ ಆ್ಯಂಡ್ ಪ್ರತಿಯೊಬ್ಬರು ಬಂದು ನೋಡೋವಂಥ ಸಿನಿಮಾ ಇದು. ಇನ್ನು ಮಿಕ್ಕಿದ್ದು ಸಿನಿಮಾಗಳು ಯಾವ್ದಾದಿತ್ತು ಎಲ್ಲ ಎತ್ತಂಗಡಿ ಆಗುತ್ತೆ, ಎಲ್ಲ ಥಿಯೇಟ್ರಲ್ಲೂ Kaatera ಬರುತ್ತೆ. ರೈತರು ಇಷ್ಟು ದಿನ ಹೆಂಗಿದ್ರು, ನೆಕ್ಸ್ಟು ಕಮಿಂಗ್ ಡೇಸಲ್ಲಿ ಈ ಸಿನಿಮಾ ನೋಡಿ ಹೆಂಗಾಗ್ತಾರೆ ಅನ್ನೋದು ನೀವೇ ನೋಡ್ತೀರಾ ಉದಾಹರಣೆ.
ರೈತರಿಗೆಲ್ಲ ಒಂದು ಸ್ಫೂರ್ತಿ ಅಂತ.
ಸರ್ ರೈತರುಗಳಿಗೆ ಡೆಫಿನೆಟ್ಲಿ ಹೇಳ್ತೇನೆ, ಮಸ್ಟ್ ವಾಚ್ ಮೂವಿ.
ಇವಾಗ ಮೂವಿಯಲ್ಲಿ ನೋಡಿದಾಗ like forty years thirty years back date back ತರದಲ್ಲಿ ತಗೊಂಡಿರೋದು ಮೂವಿ ಇದು.
ಹೌದೌದು
ಸೊ ಇದೇ ತರ ನಡೀತಾ ಇದೆ ಕೆಲವು ಹಳ್ಳಿಗಳಲ್ಲಿ ಅಂತ ಕೆಲವು ವಾದ ಇದೆ, ಏನಂತ
ಹಾಂ ಸರ್, ಸತ್ಯ ಇರ್ಬೋದು. ನಾವು ಆ್ಯಕ್ಚುಲಿ ನಾವು ಹಳ್ಳಿಗೆ ಹೋಗಿ ನಾವು ನೋಡಿಲ್ಲ ಏನಾಗಿದೆ ಅಂತ, ಆ್ಯಂಡ್ ನಡೀತಿರ್ಬೋದೇನೋ ಈಗಲೂ ಅದು ಗೊತ್ತಿಲ್ಲ. But end of the day ಈ ಮೂವಿ ನೋಡಿದವ್ರಿಗೆ ಆ ಆ ಜೋಶ್ ಅನ್ನೋದಿದೆಯಲ್ಲ, ಆ ಮೈ ಜುಮ್ ಅನ್ನತ್ತೆ. ಪ್ರತಿಯೊಂದು ಡೈಲಾಗಲ್ಲೂ ಪ್ರತಿಯೊಂದು ಸೀನಲ್ಲಿ ಆ ಮೈ ಜುಮ್ ಅನ್ನತ್ತೆ, ಅಂಥದ್ದು ಬ ಹಾಗೆ ಆಗುತ್ತೆ.
ನಿಮ್ಗೇನ್ ಫೀಲ್ ಆಯ್ತು?
ಅಲ್ಟಿಮೇಟ್ ಫೀಲ್ ಆಯ್ತು ಸರ್. ನೀವು ಇಷ್ಟು ಜನ ನೋಡೋದ್ಮೇಲೆ ಹೆಂಗೆ ಫೀಲ್ ಆಯಿತು ಅಂತ ಕೇಳಿದ್ರೆ ನಾನೇನು ಹೇಳಿ ಸರ್.
ಪ್ರತಿಯೊಬ್ಬರಿಗೂ ಒಂದು ಇನ್ಸ್ಪಿರೇಷನ್ ಆಗಿರುತ್ತಲ್ಲ, ಅದಕ್ಕೆ ಕೇಳಿದೆ.
ನಾನು ಥಿಯೇಟ್ರಲ್ಲಿ ಕೂತ್ಕೊಂಡಿದ್ರೆ ಟೇ ಇಲ್ಲಿ ವಾಯ್ ಅದ್ರ ವಾಯ್ಸ್ ಅಲ್ಲ, ಸಿನಿಮಾ ವಾಯ್ಸ್ ಅಲ್ಲ, ವಿಸಿಲ್ ವಾಯ್ಸೇ ಜಾಸ್ತಿ ಕೇಳಿಸ್ತಿತ್ತು.
ಇವಾಗ ಫೈಟ್ ಸೀನ್ಸ್ ಎಲ್ಲ ನೋಡಲ್ಲ, ಏನನ್ಸುತ್ತೆ? ಬ್ಯಾಕ್ ಹಿಂದ್ಗಡೆ ಪೋಸ್ಟರ್ ನೋಡ್ತಾ ಇದೀರಾ, ಸಪೋಸ್ ಆ ಒಂದು ಫೈಟ್ ಸೀನ್ ಬರುತ್ತೆ ನೋಡ್ತೀರಲ್ಲ, ಅದೇನು
ಹಾಂ ಸರ್, the best part ಅಂತ ಅಂದರೆ ಈ ಸಿನಿಮಾದಲ್ಲಿ ಫೈಟ್ ಸೀನ್ ಸರ್.
ಓಕೆ
ಒಂದೊಂದು ಫೈಟ್ ಸೀನು ಬಾಸ್ ಇಲ್ಲಿ ತನಕ ಮಾಡೇ ಇಲ್ಲ ಅಂದ್ಕೊಳ್ಳಿ ಈ ಥರ ಟೈಪಲ್ಲಿ. ಅದು ಕೈ ಇಲ್ಲದೆ ಮಾಡ್ತಾರೆ ಫೈಟು ಅಂತ ಒಂದು ಉದಾಹರಣೆ ಕೊಟ್ಟಿರಲ್ಲ, ಆ ಫೈಟ್ ಸೀನ್ ಮಾತ್ರ ultimate scene, one of my favourite favourite scene ಅದು.
okay ಫೇವ್ರೇಟ್ ಕ್ಲೈಮ್ಯಾಕ್ಸ್ ಎಲ್ಲರಿಗೂ ಒಂಥರ ಭಾವನೆ ಹೊಡ್ಸು ಮೂಡ್ಸುತ್ತೆ.
Definitely sir, definitely
ಒಂದು ಸ್ಪೆಸಿಫಿಕ್ ಡೈಲಾಗ್ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
sir. Dialogue ಅಂತ ಬೇಡ, ನಾನು ಆ್ಯಕ್ಚುಲಿ ಸ್ಪಾಯ್ಲ್ ಮಾಡೋಕ್ಕೋಗಲ್ಲ, ಅಲ್ಲೇ ಫುಲ್ ಜೋಶಲ್ಲವ್ರೆ. ಆ್ಯಂಡ್ ಈ ಸಿನಿಮಾ ಬೇರೆ ಲೆವೆಲಲ್ಲಿ ಹಿಟ್ಟಾಗತ್ತೆ ಅಂತ ನಮ್ಗೆ ಗೊತ್ತು.
ಓಕೆ, ಫಸ್ಟ್ ಹಾಫ್ ಅಲ್ಲಿ ಒಂದು ಟ್ವಿಸ್ಟ್ ಬರುತ್ತೆ ಸರ್.
ಹಾಂ
ಆ ಟ್ವಿಸ್ಟ್ ನೋಡಿದಾಗ ಎಷ್ಟು ಜುಮ್ ಅನ್ಸುತ್ತೆ ಅಂದ್ರೆ ಸೆಕೆಂಡ್ ಹಾಫ್ ಇನ್ನು ಓಯ್ ಗುರು ಇನ್ನು ಯಾವ ತರ ಇರುತ್ತೆ ಅನ್ನೋದು ಏನು?
ಸರ್, ನಾನು ಹೇಳ್ತಿಲ್ಲ, ಬಾಸ್ ಕೆರಿಯರಲ್ಲಿ this is the one of the best movie you can see. ಈ ಥರ ಶೇಡಲ್ಲಿ ನಾನು ಯಾವತ್ತೂ ನೋಡಿಲ್ಲ ಬಾಸ್ ಸಿನಿಮಾಗಳಲ್ಲಿ. ಆ್ಯಂಡ್ ನನ್ನ ಪ್ರೀತಿಯ ರಾಮುಲಿ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಇತ್ತು. ಅದಾದಮೇಲೆ ಅಭಿನಯ ಅಂತ ಬಂದಾಗ ಮಾಸ್ ಆಡಿಯನ್ಸ್ಗೆ ಇದು ಬೇರೆ ಥರನೇ ಕನೆಕ್ಟ್ ಆಗೋ ಒಂದು cinema, mass and class.
ಹಾಂ ಹಾಂ Over all ಎಲ್ಲರೂ ಒಂದು ಕೊಲಾಬ್ರೇಷನ್ ಆಕ್ಟಿಂಗ್ ಯಾವ ತರ ಅನ್ಸುತ್ತೆ ಸರ್?
Sir come sir, ಈ ನಾನು ಹೇಳ್ತಾ ಇಲ್ವಾ ಸರ್, ಈ ಸಿನಿಮಾಗೆ ನೀವು ಹತ್ತು ಸಾವಿರ ಕೊಟ್ರು ಆರಾಮಾಗಿ ನೋಡ್ಬೋದು, ಕಾಸಿಗಂತೂ ಮೋಸ ಆಗಲ್ಲ.
ಎಲ್ಲರೂ ಆಕ್ಚುಲಿ ಅವರು ಯಾರ್ಯಾರು ಶ್ರುತಿ ಮ್ಯಾಮ್ ಆಗ್ಬೋದು ಅಥವಾ ಆರಾಧನಾ ಅವ್ರು ಆಗ್ಬೋದು, ಅಥವಾ ಬಿರಾದರ್ ಸರ್ ಹೇಳ್ಬೇಕಂದ್ರೆ ಅವ್ರ ಆಕ್ಟಿಂಗ್, ಪರ್ಫಾರ್ಮೆನ್ಸ್, ಅವ್ರ ಬಗ್ಗೆ ಎಲ್ಲ ಒಂದು ಲೈನಲ್ಲಿ ಹೇಳೋದಾದ್ರೆ ಏನಾದ್ರು?
ಹಾಂ sir, actually Biradar sir acting, boss ಏನು ಹೇಳ್ತಿದ್ರಲ್ಲ ಅದು ಆ್ಯಕ್ಚುಲಿ ಅದು ನಿಜಾನೇ. ಅವ್ರ ಆ್ಯಕ್ಟಿಂಗ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಆ್ಯಂಡ್ ಆ ಪಾತ್ರದ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ, ಸಸ್ಪೆನ್ಸ್ ಬಿಟ್ಟು ಕೊಟ್ಟಂಗೆ ಆಗ್ಬಿಡುತ್ತೆ. ಬಟ್ ಬಾಸು ಆ ಒಂದು ಕ್ಯಾರೆಕ್ಟ್ರ್ ಮಾಡ್ತಾರೆ ಗೊತ್ತಾ, ಹಿರಣ್ಯಕಶಿಪು ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟ್ರು ಮಾತ್ರ ಅಲ್ಟಿಮೇಟು. ನಾವು ಎಕ್ಸ್ಪೆಕ್ಟು ಮಾಡಿರಲ್ಲ ಅಂತ ಒಂದು ಕ್ಯಾರೆಕ್ಟ್ರು ಮಾಡ್ತಾರೆ.
ಒಂದು ಡೈಲಾಗ್ ಬರುತ್ತೆ ಸರ್, ನಿಮ್ಮ ಅಪ್ಪನೇ ಮೀರಿಸ್ಬಿಟ್ಟೆ ನೀನು ಅಂತ. ಡೈಲಾಗ್ ಯಾಕಂದ್ರೆ ನೋಡಿರ್ತೀರ ಅದು, ಭಕ್ತ ಪ್ರಹ್ಲಾದ ನೋಡಿರ್ತೀರ ಅನ್ಕೋತೀನಿ.
ಹೌದೌದೌದು, ಎಸ್
ಏನನ್ಸುತ್ತೆ ಸರ್ ಅವಾಗೆಲ್ಲ?
ಸರ್. ಅಂದರೆ ಆದ್ರೆ ಸಿನಿಮಾದಲ್ಲಿ ಹೇಳ್ತಾರಲ್ಲ ಅವ್ರ ತಂದೆ, ಆ್ಯಕ್ಟಿಂಗ್ ನೋಡ್ಬಿಟ್ಟು ನನಗೆ ಚಪ್ಪಾಳೆ ಹೊಡೆಯುವಂಥ ಆಪರ್ಚುನಿಟಿ ಸಿಗಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಅದು ಬೆಸ್ಟ್ ಮೂಮೆಂಟ್ ಆ ಇದರಲ್ಲಿ.
ಓಕೆ, ಓವರ್ ಆಲ್ ರೇಟಿಂಗ್ ಏನ್ ಕೊಡಕ್ಕೆ ಇಷ್ಟಪಡ್ತೀರಾ ಟೆನ್ಗೆ?
ಸರ್, ಬಾಸ್ ಫ್ಯಾನ್ಸ್ ಯಾವಾಗಲೂ ನೀವು ಕೇಳಿದ್ರೆ ನಾವೇನು ಉತ್ತರ ಕೊಡೋದು? ಟೆನ್ ಔಟ್ ಆಫ್ ಟೆನ್ನೇ ಕೊಡ್ತೀವಿ. ಬೇಕಂದ್ರೆ ಇನ್ನೊಂದು ಐದು ಎಕ್ಸ್ಟ್ರಾ ತಗೋಬಿಡೋಣ, ಟೆನ್ ಔಟ್ ಆಫ್ ಫಿಫ್ಟೀನ್ ಕೊಡೋಣ.
Super sir.
ಹನ್ನೆರಡುವರೆ ಶೋ ಯಾವತ್ತೂ ನೋಡೇ ಇಲ್ಲ ಅಂತ ಅಂದ್ಬಿಟ್ಟು ಹನ್ನೆರಡು ಹನ್ನೆರಡು ಗಂಟೆ ಶೋ ಬಿಡಕ್ಕೂ ದಮ್ಬೇಕಲೇ.
ಅದು ಡಿ ಬಾಸ್ ಡಿ ಬಾಸ್ ದಮ್ಮು.
ಸೊ ಅದು ಡಿ ಬಾಸ್ಗಿರೋ ದಮ್ಮು ಖಂಡಿತ, ಅದು ನಿಜ.